ಬೇಲ್ಪುರಿ, ಪಾನಿಪುರಿ, ಕಚೋರಿ.
ಅವೆಲ್ಲ ಅಲ್ಲೇ ಇರಲಿ. ಯಾರನ್ನ ಅಂಗಡಿ ಐತಿ?
ನಮ್ಮ ಮನ್ಯಾಗ ನಮ್ಮ ಅಪ್ಪನ ಕೇಳಿ ಇಟ್ಟೀನಿ ಯಾಕ್ರಿ?
ಪರ್ಮಿಷನ್ ತಗೊಂಡೆ?
ಪರ್ಮಿಷನ್ ಇಲ್ರಿ, ಯಾಕ್ರಿ?
5,000 ರೂಪಾಯಿ ದಂಡ ಕಟ್ಟು.
ಎದಕ್ಕೆ ಕಟ್ಬೇಕ್ರಿ ನಾ ದಂಡ? ಹಾಂ, ನಮ್ಮ ಮನೆಯವ್ರು ಕೇಳಿ ಇಟ್ಟೀನ್ರಿ ನಾ.
ನನಗೆ ಇನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ.
ಗೊತ್ತು ಮಾಡ್ಕೊಂಡು ನಾ ಏನು ಮಾಡೋದನ್ರಿ?
ಗೊತ್ತು ಮಾಡ್ಕೊಂಡು ಏನು ಮಾಡ್ತಿ?
ಹಾಂ.
ಅಂಗಡಿ ಎತ್ತ ಅಂಗಡಿನ.
ಎತ್ತ ಅಂಗಡಿ ಹೆಂಗೆ ಎತ್ತ ಅಂಗಡಿ ಹೆಂಗೆ ಮಾಡಿಸ್ತೀರಿ ನೀವು?
ಟಾಟಾ ಏಸ್ ಬಂದು ಎರ್ಕೊಂಡು ಹೋಗ್ನು.
ಎದಕ್ಕೆ ಏನು ಬೇಕ್ರಿ ನಿಮಗೆ?
ಪರ್ಮಿಷನ್ ಯಾರ್ದೈತಿ ಇಲ್ಲಿ?
ಪರ್ಮಿಷನ್ ತೊಗೊಂದಿಲ್ರಿ ನಾ, ನಿಮಗೆ ಏನು ಬೇಕ್ರಿ ಹೇಳ್ರಿ.
ಪರ್ಮಿಷನ್ ತಗೋಬೇಕಿತ್ತು.
ಪರ್ಮಿಷನ್ ಎದಕ್ಕೆ ತೊಗೋಬೇಕ್ರಿ?
ಪರ್ಮಿಷನ್ ತಗೋಲಿಕ್ಕಾರ ದಂಡ ಕಟ್ಟ 5,000 ರೂಪಾಯಿ.
5,000 ರೂಪಾಯಿ ದಂಡ?
ಹಾಂ.
ಎದಕ್ಕೆ ನಿಮ್ಗೆ ಗೋಣ ಆಪರೇಷನ್ ಏನ್ರಿ?
ನಾ ಏನಕ್ಕೆ ಆಪ್ರೇಷನ್ ಮಾಡ್ಕೊಲ್ಲ?
ಏ ಹೋಗ್ರಿ ದಂಡ ಪಂಡ ಓ.
ನನ್ನ ಬ್ಯಾಕ್ಗ್ರೌಂಡ್ ಗೊತ್ತಾರ ನೀ ಇಲ್ಲೇ ಸತ್ತೋಕಿ.
ಹೌದು?
ಹಾಂ.
ಹೇಳ್ರಿ ಹೇಳ್ರಿ, ಅವ್ನು ಸತ್ರ ಸಾಯ್ತನ.
ನಮ್ಮ ಹುಡುಗರನ್ನ ಕರ್ಸೋದಾಕೈತಿ.
ಹುಡುಗರನ್ನ ಎದಕ್ಕೆ ಕರೆಸ್ತೀರಿ? ನಾ ಏನು ತಪ್ಪು ಮಾಡೀನ್ರಿ ಹೇಳ್ರಿ.
ತಡಿ, ನಮ್ಮ ಹುಡುಗರಿಗೆ ಫೋನ್.
ಹಚ್ಚಿರಿ ಫೋನ್, ಹಚ್ಚಿರಿ ಹುಡುಗರಿ. ನನ್ನ ಬ್ಯಾಕ್ಗ್ರೌಂಡ್ ಗೊತ್ತಾರ ಸತ್ತಕ್ಕಿರ ನೋಡಿ. ಇಲ್ಲಿ ಕೇಳ್ರಿ, ಆಮೇಲೆ ಹಚ್ಚಕ್ರಿ ಫೋನ.